ಅಕ್ಕ, ಯಾಕೆ ಸುಮ್ಮನೆ ಕುತ್ಕೊಂಡಿದ್ದೀರಾ? ಏ ಯಾಕೋ ಒಂಥರ ಬೇಜಾರಮ್ಮ, ಅದಕ್ಕೆ ಸುಮ್ಮನೆ ಕುತ್ಕೊಂಡಿದ್ದೀನಿ. ಹ್ಞೂ ಏನು ಅಡುಗೆ ಗಿಡ್ಗೆ ಏನು ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಅನ್ನ ಸಾಂಬಾರು ನೀನೇ ಮಾಡಿಬಿಡು. ಅಯ್ಯೋ ಅಕ್ಕ, ನನ್ನ ಕೈಲಿ ಮಾಡೋದಕ್ಕಾಗೋದಿಲ್ಲ ಕಣಕ್ಕ, ಇನ್ನೂ ಸ್ವಲ್ಪ ಆಪ್ರೇಷನ್ ಮಾಡಿರೋದು ನೋವಿದೆ, ಅದಕ್ಕೋಸ್ಕರ ಆಗೋದಿಲ್ಲ ಕಣಕ್ಕ. ಹ್ಮ್, ಇವಾಗ ಒಂಥರ ನನಗೆ ಹೊಟ್ಟೆಗೆಲ್ಲ ಒಂಥರ ಅನಿಸುತ್ತೆ, ಮಾಡಿಬಿಡಕ್ಕ ನೀನೇನೆ. ಹ್ಞೂ ಯಾರು ಮಾಡ್ತಾರೆ? ಅತ್ತೆ ಬೇರೆ ನಾನು ಮಾಡಿರೋದು ತಿನ್ನಲ್ಲ, ಅದಕ್ಕಾಗಿ ನಾವು ಸಪ್ಪೆ ಸಪ್ಪೆ ಐತೆ ಅಂತ ಅನ್ನುತ್ತೆ. ಇವತ್ತೊಂದು ದಿವಸ ಮಾಡು, ಯಾಕೋ ಮೈ ಕೈ ಎಲ್ಲ ನೋವ್ತಾ ಐತೆ, ಕಾಲೆಲ್ಲ ನೋಯ್ತಾ ಐತೆ, ಅದಕ್ಕೋಸ್ಕರನ ಹೇಳ್ತಾ ಇದ್ದೀನಿ, ಇವತ್ತೊಂದು ದಿವಸ ಮಾಡಿಬಿಡು. ಡೋರಿದ್ರದವಳು ದಿನ ಮಾಡ್ತಾ ಇದ್ದವಳು ಇವತ್ತು ಮಾಡಲ್ಲ ಅಂತ ಹೇಳ್ತಾ ಇದ್ದಾಳೆ ಅಡುಗೆನ. ಹ್ಞೂ ತಡಿ, ನಾನು ಹೋಟ್ಲಾಗ ಹೋಗಿ ತಿಂತೀನಿ. ಇವ್ರಿಗೆ ನೋಡು ಹೆಂಗಂದರೆ ನೀರು ನೀರಾಗಿ ತಿಂದಂಗೆ ಆಗಬೇಕು, ಹಂಗೆ ಮಾಡಿಕ್ತೀನಿ. ಹ್ಞೂ ಒಳ್ಳೊಳ್ಳೇದೆಲ್ಲ ಮಾಡಿಟ್ರೆ ಅಷ್ಟೇ. ಹ್ಞೂ ಮತ್ತೆ ನನಗೆ ಹೇಳ್ಬಾರ್ದು ಅಡುಗೆ ಮಾಡು ನೀನು ಅಂತ ಹೇಳಿ, ಹಂಗೆ ಮಾಡ್ತೀನಿ. ನಮ್ಮ ಮನೇಲಿ ಇದ್ದಾಳೆ ದಂಡು ಪಿಂಡದ ಥರ ತಿನ್ಕೊಂಡು, ಎಲ್ಲಾದರೂ ಕೆಲ್ಸಕ್ಕಾದರೂ ಹೋಗಲ್ಲ ಏನಿಲ್ಲ. ಹ್ಞೂ ಕೆಲ್ಸಕ್ಕಾದ್ರೂ ಹೋದ್ರೆ ಬಿಡಪ್ಪ ದುಡ್ಕೊಂಡು ಬರ್ತಾಳೆ ಅನ್ಬೋದು. ಹ್ಞೂ ದುಡಿಯೋದಿಲ್ಲ ಏನಿಲ್ಲ, ಗಂಡನ ಮನೆಯಾಗ ಇರೋಕ್ಕಾಗಲ್ವೇ? ಗಂಡ ಇಲ್ದವರು ಎಷ್ಟು ಜನ ಗಂಡನ ಮನೆಗೆ ಇಲ್ಲ. ಹ್ಞೂ ಇಲ್ಲಿ ಬಂದು ಇಲ್ಲಿ ಸೇರ್ಕೊಂಡವಳೆ ಇವಳು. ಹ್ಞೂ ಇವಳಿಗೆ ಏನು ಅನ್ನನ ಏನೋ ಅನ್ನಂಗಾಗುತ್ತೆ ನನಗಂತೂ. ಇವಳನ್ನ ಇಷ್ಟ್ರಾಗೇನೆ ಇಲ್ಲಿಂದ ಓಡಿಸ್ಬೇಕು. ಇಲ್ಲಿಂದ ಓಡಿಸಿ ನಾನು ನಿಖಿಲ್ ಇಬ್ಬರೇ ಇರಬೇಕು ಆರಾಮಾಗಿ. ಇಬ್ಬರೂ ಎಲ್ಲಾದರೂ ಹೊರಗಡೆ ಹೋಟ್ಲಾಗ ಎಲ್ಲಾದರೂ ತಿನ್ಕೊಂಡು ಆರಾಮಾಗಿ ಇರ್ತೀವಿ. ಹ್ಞೂ ಇವಳನ್ನ ಫಸ್ಟ್ ಇಲ್ಲಿಂದ ಓಡಿಸ್ಬೇಕು. ಒಂದು ದಿವಸ ಅಡುಗೆ ಮಾಡು ಅಂದರೆ ಸಿಟ್ಟಾಗ್ತಾಳೆ. ಹ್ಞೂ ಅಲ್ಲ ಮಾಡಿಡ್ಬೇಕಪ್ಪ ಇವಳು ನನಗೆ. ಇವಳು ನೋಡಿ ಹೆಂಗೆ ಇದು ಮಾಡ್ತಾ ಇದ್ದಾಳೆ ಈ ನಡುವೆ. ಅಯ್ಯೋ ಅಲ್ಲಮ್ಮ ಅಡುಗೆ ಮಾಡು ಅಂತ ಹೇಳಿದ್ರೆ ಅದಕ್ಕೆ ಮುಖ ಹೆಂಗೆ ಮಾಡ್ಕೊತಾಳೆ. ಅಯ್ಯೋ ಮಾಡಮ್ಮ ಸ್ವಲ್ಪ ಅಡುಗೆನ ಅಂತ ಹೇಳಿದ್ರೆ. ನೋಡೊಂದು ದಿವಸ ಅಡುಗೆ ಮಾಡು ಅಂದರೆ ಮಾಡಲ್ಲ, ನೀನು ಮಾಡಿ ಮಾಡಿ ಕಲಿಸ್ಬಿಟ್ಟಿದ್ಯಾ, ಅದಕ್ಕೆ ನೋಡವಳು ಹೆಂಗೆ ಮಾಡೋದಿಲ್ಲ, ಅಡುಗೆ ಮಾಡು ಅಂದ್ರೆ ನೀನೇ ಮಾಡಕ್ಕ ಅಂತ ಹೇಳ್ತಾ ಇದ್ದಾಳಲ್ಲ. ಹ್ಞೂ ನಮ್ಮ ನೋಡಿ ಮಾಡಿಡ್ತೆ ನಾನು ಅವಾಗ ಹುಷಾರಿಲ್ದಾಗ. ನನಗೆ ಯಾಕೋ ಇವತ್ತು ಮೈಕೈ ನೋಯ್ತಾ ಐತೆ ಮಾಡಮ್ಮ ಅಂತಂದರೆ ಹೆಂಗೆ ಮಾತಾಡ್ತಾಳೆ ನೋಡು. ಹ್ಞೂ ನಾನು ಅವಾಗ ಹೆಂಗೆ ನೋಡ್ಕೊಂಡು ನಂಗೆ ಆಪ್ರೇಷನ್ ಆಯಿತು ಹುಷಾರಾಗಲಿ ಅಂತೇಳಿ ಎಷ್ಟು ಚೆನ್ನಾಗಿ ನೋಡಿಕೊಂಡೆ, ಇವತ್ತು ನೋಡವಳು ನನಗೆ ಹೆಂಗೆ ಮಾಡ್ತಾ ಇದ್ದಾಳೆ. ಅಯ್ಯೋ ದೇವ್ರೆ, ಇದೇನಪ್ಪ ಇದು ಅನಿಸುತ್ತೆ. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ಕಣಮ್ಮ. ಹ್ಞೂ ಮತ್ತೆ ಬೇಜಾರಾಗ್ದಂಗಿರುತ್ತೆ ಅಂದ್ಕೊಂಡಿದೀಯ. ಹ್ಞೂ ಹಿಂಗೆ ಮಾಡೋರು ಇರ್ತಾರೆ. ಹ್ಞೂ ಎಲ್ಲ ಅವರು ಚೆನ್ನಾಗಾಗತ್ತಕ್ಕ ಅಷ್ಟೇನೆ, ಏನೇ ಅಂದ್ರೂ ಆರೆ ಏನೂ ಕೆಲಸ ಮಾಡೋದಿಲ್ಲ ಅವಳು, ಸೋಂಬೇರಿ ಆಗಿಬಿಟ್ಟವಳೆ. ಅವರಮ್ಮ ಬೇರೆ ಇಲ್ಲೇ ಅವಳು ರೂಮ್ ಮಾಡ್ಕೊಂಡಿದ್ದಾಳೆ, ಅದಕ್ಕೇನೆ. ಹ್ಞೂ ಅವರಮ್ಮ ಸರಿ ಇಲ್ಲಂತೆ ಕಣೆ, ಅವಳು ಹುಟ್ಟು ಲೋಪರ್ ಮುಂಡೆ ಅಂತೆ ಅಲ್ಲಿ ಅಕ್ಕಪಕ್ಕದಗಳವರು ಹೇಳ್ತಾ ಇದ್ರು. ಹ್ಞೂ ಅವ್ರ ಅಪ್ಪನ ಹತ್ರ ಜಗಳ ಮಾಡ್ಕೊಂಡು ಬಂದು ಇಲ್ಲಿ ಸೇರ್ಕೊಂಡವಳಂತೆ ನೋಡು ಅವಳಮ್ಮ. ಹ್ಞೂ ಅಲ್ಲಿಗೆ ಹೋಗ್ಬೇಡ ಅಂತ ಹೇಳ್ಬೇಕು ಇವಳಿಗೆ. ನಿಖಿಲ್ ಬರಲಿ ತಡಿ ಹೇಳ್ತೀನಿ, ನನಗೂ ಈ ವಿಷಯ ಗೊತ್ತಾಯಿತು, ಅಲ್ಲಿ ಕಳಿಸ್ಬೇಡ ಅವಳನ್ನ ಅಂತ ಹೇಳಿ ಹೇಳ್ತೀನಿ. ಇವಾಗ ನಮ್ಮ ನಮಗೇನು ಅವ್ರ ಅಮ್ಮಂದೇನು ಲೆಕ್ಕ ಇಲ್ಲ, ಒಟ್ಟಿನಲ್ಲಿ ಇವಳು ಅಲ್ಲಿಗೆ ಹೋಗಿ ಕೂಡ್ದು ಅಷ್ಟೇ. ಹ್ಞೂ ಅವಳೆ ಅವರಮ್ಮ ಏನಾನ ಮಾಡ್ಕೊಂಡು ಹಾಳಾಗೋಗ್ಲಿ, ನಿಖಿಲ್ ಜೊತೆ ಇವಳು ಚೆನ್ನಾಗಿರ್ಬೇಕು, ನಿಖಿಲ್ ಸಂಸಾರ ಚೆನ್ನಾಗಿರ್ಬೇಕು ಅಷ್ಟೇ. ಹೋಗ್ಬೇಡ ಅಂತ ಹೇಳ್ಬೇಕು, ನಿಮ್ಮ ಅಮ್ಮನ ಮಾತಾಡ್ಸಕ್ಕೆ ಹೋಗ್ಬೇಡ ಅಲ್ಲಿಗೆ ಅಂತ ಹೇಳ್ಬೇಕು. ಜಗಳ ಮಾಡ್ಕೊಂಡು ಅವ್ರಮ್ಮ ತುಂಬ ಓಟು ಬಿಟ್ಟವಳಂತೆ. ಹ್ಞೂ ಅಲ್ಲಿ ಅಕ್ಕಪಕ್ಕದಗಳವರೆಲ್ಲ ಹೇಳ್ತಾ ಇದ್ರು.
ಹ್ಞೂ, ಮತ್ತೆ ನಾನು ಅದನ್ನೇ ಹೇಳೋಣ ಅಂತ ಯಾವಾಗ್ಲೂ ಇಪ್ಪತ್ನಾಲ್ಕು ಸತಿ ಬರೀ ಅವ್ರ ಅಮ್ಮನ ತಕ್ಕೆ ಓಡಾಡ್ಕೊಂಬತ್ತಾಳೆ ಹೋಗಿ. ಹ್ಞೂ, ಹೇಳೋಣ, ನಾನೇನೋ ಹೇಳ್ತೀನಿ, ನಾನೇನು ಕರ್ದು ನಿಮ್ಮ ಅಮ್ಮನ ತಕ್ಕ ಹೋಗಬೇಡ ನೀನು, ನಿಮ್ಮ ಅಮ್ಮನ ಮಾತಾಡಿಸ್ಬೇಡ ಅಂತ ಹೇಳಿ.
ಏನಕ್ಕ ಏನೋ ಮಾತಾಡ್ತಾ ಇದ್ದೀರಾ?
ಪಾಪ ಅಮ್ಮಯ್ಯ ಬಂದು ಇಲ್ಲೇನೆ ಮನೆ ಮಾಡ್ಕೊಂಡು ಇದ್ದಾಳಲ್ಲ, ಆ ವಿಷಯ ನಮಗೆ ಗೊತ್ತಿರಲಿಲ್ಲ. ಈಗ ನಮಗೆ ಗೊತ್ತಾಯಿತು. ಅದಕ್ಕೇನೆ ಇಲ್ಲೋಡು, ಅವಳನ್ನ ಹೋಗ್ಬೇಡ ಅಂತ ಹೇಳು ಅಲ್ಲಿಗೆ. ಅವ್ರ ಅಮ್ಮನ ತಕ್ಕೆ ಅವ್ರ ಅಮ್ಮಯ್ಯ ಬುಲು ಓಟು ಬಿಟ್ಟವಳಂತ, ಅವ್ರ ಅಮ್ಮನ ಬುದ್ಧಿ ಸರಿ ಇಲ್ವಂತೆ. ಇವಾಗ ಸುಮ್ಮನೆ ಯಾಕೆ ಅಲ್ಲಿಗೆ ಹೋಗೋದ್ರಿಂದನ ಇಲ್ಲದೆಲ್ಲ ಸಮಸ್ಯೆಗಳು ಮಾಡ್ಕೊಂಬದು ಬೇಡ. ಇವಾಗ ಇವಳಿಗೆ ಒಳ್ಳೆ ಮಾತನಾಗ ಹೇಳ್ಬಿಡು, ಹೋಗ್ಬೇಡ ಕಣಮ್ಮ ಅಂತ. ಇಲ್ಲೆಲ್ಲನ ಹೇಳ್ತಾ ಇದ್ರು ಅಕ್ಕಪಕ್ಕ ತಗಳಾರೆಲ್ಲನ. ಹ್ಞೂ, ಎಲ್ಲರಿಗೂ ಗೊತ್ತಾಗುತ್ತೆ ವಿಷಯ. ಹ್ಞೂ, ಗೊತ್ತಾಗದೆ ಅಂತೂ ಇರಲ್ಲ, ಎಲ್ಲರಿಗೂ ಗೊತ್ತಾಗೇ ಗೊತ್ತಾಗುತ್ತೆ. ಅದಕ್ಕೆ ಹೇಳ್ತಿದ್ರು ಹ್ಞೂ ಹಿಂಗಾಗೈತೆ ಅಂತ ಹೇಳಿ.
ಹೌದೇನು, ನನಗೂ ಗೊತ್ತಿರಲಿಲ್ಲ ಕಣಮ್ಮ. ಜಗಳ ಮಾಡ್ಕೊಂಡು ಬಂದಿದೆ ಅಂತ ಗೊತ್ತಿತ್ತು, ಆದರೆ ಅವ್ರ ಅಪ್ಪನ ವಿಚಾರ ಅವರು ಕುಡಿತಾರೆ ಅಂತ ಹೇಳಿ ಜಗಳ ಮಾಡ್ಕೊಂಬಂದು ಎಲ್ಲ ಇದ್ದಾರೆ ಅನ್ನೋ ವಿಷಯ ಗೊತ್ತಾಯಿತು. ಆದರೆ ಹಿಂಗೈತೆ ಅನ್ನೋದು ಗೊತ್ತಿರಲಿಲ್ಲ.
ಇಲ್ಲ, ಅಲ್ಲೆಲ್ಲ ಹೇಳ್ತಾರಲ್ಲ ಅಕ್ಕಪಕ್ಕದಾಗ, ನಾನು ಕೇಳ್ಕೊಂಬಂದೆ, ಸರಿ ಇಲ್ಲ, ಅವರಪ್ಪಯ್ಯ ಬೋಲ್ ಒಳ್ಳೇನು, ಅವ್ರಿಗೆರಪ್ಪಯ್ಯ ಅವ್ರ ಗಂಡ ಒಳ್ಳೇನು ಅಂತ ಹೇಳಿ ಹೇಳ್ತಿದ್ರು. ಹ್ಞೂ, ಬ ಬೋಲ್ ಒಳ್ಳೇನಂತ ಯಪ್ಪ ಗಂಡ. ಹ್ಞೂ, ಇವಳೆ ಇವಳೆ ಒಳ್ಳೆಳಲ್ವಂತೆ, ಇವ್ರಮ್ಮಯ್ಯ ಸುಪ್ಪಿರಮ್ಮಯ್ಯ ಒಳ್ಳೆಳಲ್ವಂತೆ, ಅದಕ್ಕೇನೆ ಅಲ್ಲಿಗೆ ಹೋಗ್ಬೇಡ ಅಂತ ಹೇಳು.
ಸರಿ ಆಯ್ತು ಬಿಡಮ್ಮ, ಹೇಳ್ತೀನಿ.
ನೀನು ಅಡ್ಜಸ್ಟ್ ಮಾಡ್ಕೊಂಬಲ್ಲ ಕಣ ಅವಳು ಈ ನಡುವೆ ಅಕ್ಕನ ಯಾವ್ದಕ್ಕನಾಗಲಿ ಒಂದು ಸ್ವಲ್ಪನೂ ಹ್ಞೂ ಹ್ಞೂ ಅಡ್ಜಸ್ಟ್ ಮಾಡ್ಕೊಂಬದೇ ಇಲ್ಲ. ಏನನ ಹೇಳು, ಹೆಂಗೆ ಇದು ಮಾಡ್ತಾಳೆ ಗೊತ್ತೇ ಅವಳು. ಒಂದು ದಿವಸ ಇವತ್ತು ಕೈ ಕಾಲೆಲ್ಲ ನೋವ್ತಾ ಇತ್ತು ಕಣಮ್ಮ, ಸುಸ್ತಾಗುತ್ತೆ, ಅಡುಗೆ ಮಾಡು ಅಂತ ಹೇಳಿದ್ರೆ ನನ್ನ ಕೈಲಿ ಆಗಲ್ಲ ಅಂತಾಳೆ. ಹ್ಞೂ, ಹೆಂಗೆ ಇದು ಮಾಡ್ತಾಳೆ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಸಹಿಸ್ಕೊಳ್ಳೋದಿಲ್ಲ. ನಾನು ಹೇಳ್ತೀನಿ. ಹ್ಞೂ, ಹೆಂಗೆ ಹೇಳಿದ್ರು ಕೇಳಲ್ವಲ್ಲ ಅವಳು.
ಅತ್ಲಾಗ ಹೋಗ್ಲಿ ಅವಳು ಸ್ವಲ್ಪ ಹಾಗೇನೆ. ಹ್ಞೂ ಹ್ಞೂ ಅಕ್ಕ ನೀನು ಸ್ವಲ್ಪ ನಾನೆಲ್ಲ ಹೇಳ್ತೀನಿ ಬಿಡು ಅವಳಿಗೆ, ನಾಳೆ ನಾಡಿದ್ದಲ್ಲಿ ಹೇಳ್ತೀನಿ. ಹ್ಞೂ ಅಲ್ಲಿಗೆ ಹೋಗಬೇಡ ಅಂತ ಹೇಳಿ ನಾನು ಹೇಳ್ತೀನಿ, ಸುಮ್ಮನಿರು. ಹ್ಞೂ ಹೇಳಿದ ಮೇಲೆ ಅವಳು ನಾನು ಹೇಳಿದರೆ ಕೇಳ್ತಾಳೆ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂತ ಹೇಳಿ ಹೇಳಿದಾಳೆ ಅಂದಮೇಲೆ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ. ಹೇಳ್ತೀನಿ ಸುಮ್ಮನಿರು ನಾನು.
ಹ್ಞೂ, ಅದೇನು ಹೇಳ್ತೀಯೇನೋ, ಅವಳು ಹೇಳ್ದಂಗೆ ಕೇಳಿರ ಆತಲ್ಲ. ಹ್ಞೂ, ಅವಳು ಹೇಳ್ದಂಗಂತೂ ಕೇಳಬೇಡ ಪಾಪ ನೀನು. ಫಸ್ಟ್ ಅವ್ರ ಅಮ್ಮ ಇಂಥ ಕಲ್ಗೆ ಹೋಗೋದ ಬಿಡಿಸು. ಹ್ಞೂ, ಸರಿ ಇಲ್ಲ. ಹ್ಞೂ, ಅವ್ನು ಯಾವನ ಐದನಲ್ಲ ಅವನು ಅವ್ರ ಅಮ್ಮನ ಇಕ್ಕೊಂಡಿರಾನಂತೆ. ಹ್ಞೂ, ಅದೇ ಅವನು ಯಾರೋ ಐದನಲ್ಲ ಅವನು, ಅದಕ್ಕೆ ಅವನೇ ಎಲ್ಲ ನಮ್ಮ ಮನೆ ಖರ್ಚಾಗಿರ್ಬೋದು ಎಲ್ಲ ಅವನೇ ನೋಡ್ಕೊಂತಾನಂತೆ.
ಹೌದೇ, ನನಗೆಲ್ಲ ಈ ವಿಷಯ ಗೊತ್ತಿರಲಿಲ್ಲ ಕಣಮ್ಮ. ಇವಾಗ ಅವ್ರ ಅಮ್ಮನ ಸುದ್ದಿ ಬೇಡ ನಮಗೆ. ಇವಾಗೇನು ನಮ್ಮ ಸುಪ್ಪಿ ನಮಗೆ ಚೆನ್ನಾಗಿರಬೇಕು, ನಮ್ಮ ಜೊತೆ ಚೆನ್ನಾಗಿರ್ಬೇಕು ಅಷ್ಟೇ ಸಾಕು. ಅಷ್ಟೇ ಇವಾಗ ನಮಗೆ ಬೇಕಾಗಿರೋದು, ಬೇರೆ ಏನೂ ಬೇಕಾಗಿಲ್ಲ ತಾನೇ.
ಹ್ಞೂ, ಅದೇನೆ ನಾವು ಅದಕ್ಕೆ ಮತ್ತೆ ಹೇಳ್ತಾ ಇರೋದು, ಅವ್ರ ಅಮ್ಮ ಹೆಂಗನ ಮಾಡ್ಕೊಂಡು ಹಾಳಾಗೋಗ್ಲಿ, ಇವಳು ಚೆನ್ನಾಗಿರ್ಬೇಕು ಫಸ್ಟು, ಇವಳು ಸರಿಯಾಗಿರಬೇಕು ಅಂತೇಳಿ ಹೇಳ್ತಾ ಇರೋದು. ಅದಕ್ಕೆ ಇವಳನ್ನೊಬ್ಳು ನೀನು ಬಂದೋಬಸ್ತ್ ಮಾಡ್ಕಾರ, ಅಮ್ಮಯಿಂದ ಏನಾನ ಹಾಕೊಂಡು ಹೋಗ್ಲಾಳು, ಅದು ನಮಗೆ ಬೇಡ. ಹ್ಞೂ, ಅವ್ರ ಅಮ್ಮನ ಸುದ್ದಿ ನಮಗೆ ಬೇಡಮ್ಮ. ಒಂದು ಸುಮ್ಮನೆ ನಮ್ಮ ಪಾಡಿಗೆ ನಾವು ನಮ್ಮ ಮನೆಯವ್ರಿಗೆ ನಾವು ಚೆನ್ನಾಗಿರೋದು ನೋಡ್ಕೋಬೇಕಷ್ಟೇ.
ಹೇಳಪ್ಪ, ಇವಾಗೇನು ನಿನ್ನ ಅವಳಿಗೇನು ಹೇಳಕ್ಕೆ ಹೋಗ್ಬೇಡ, ಜಗಳ ಮಾಡ್ಕೊಂಬಕ್ಕೆ ಹೋಗ್ಬೇಡ, ಒಳ್ಳೆ ಮಾತಲ್ಲಿ ಹೇಳು ಅಷ್ಟೇ. ಈಗ ನಾವು ಹೇಳಿದ್ವಿ ಅಂತೆಲ್ಲನೂ ಹೇಳ್ಬೇಡ. ಸುಮ್ಮನೆ ನಾವು ಹೇಳಿದ್ವಿ ಅಂದರೆ ನೋಡಿ ಇವ್ರು ಹೇಳಾರೆ ಅಂತ ಆಲೆ ನಮ್ಮ ಮೇಲೆ ಆಲೆ ಸ್ವಲ್ಪ ಸಿಟ್ಟಾಗ್ತಾ ಇದ್ದಾಳೆ, ಮೊದಲಿನ ಥರ ಇಲ್ಲ.
ನಾನು ಹೇಳ್ತೀನಿ ಬಿಡಕ್ಕ, ಅವಳು ಸ್ವಲ್ಪ ಹಾಗೆ ಕೋಪ ಜಾಸ್ತಿ, ನಾನು ಹೇಳ್ತೀನಿ ಬಿಡು. ಹ್ಞೂ ಸಿಟ್ಟಾಗ್ಬೇಡ ಸುಪ್ಪಿ, ಎಲ್ಲರ ಜೊತೆ ಚೆನ್ನಾಗಿರು, ನಿಮ್ಮಮ್ಮನ ಮನೆ ಹತ್ರ ಹೋಗ್ಬೇಡ, ನಿಮ್ಮಮ್ಮನ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ ಜನ ಅಂತೇಳಿ ನಾನು ಹೇಳ್ತೀನಿ ಸುಮ್ಮನೆ. ಒಳ್ಳೆ ಸಮಯ ನೋಡಿಕೊಂಡು ಹೇಳ್ತೀನಿ ನಾನು.
ಅವಳಿಗೆ ಮಾಡಿ ಮಾಡಿ ಕಲಿಸ್ಬಿಟ್ಟಿದ್ಯಾ ನೀನು. ಇವಾಗ ನೋಡು, ಮಗ ಬಗ್ಗಲ್ಲ ಮೈ, ಹ್ಞೂ ಸೋಂಬೇರಿ ಆಗಿಬಿಟ್ಟವಳೆ, ಸೋಂಬೇರಿ ಆಗಿದ್ದಾಳೆ. ನೀನು ಮಾಡೋಕೆ ಹೋಗ್ಬೇಡ ಅನ್ನೋದು ಅದಕ್ಕೆ. ಮತ್ತೆ ನೀನು ಹೇಳಿದ್ರೆ ಕೇಳಲ್ಲ. ಹ್ಞೂ ಮಾಡಿ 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 ಕಳಿಸಿದೀಯಾ. ಇವಾಗ ನೋಡವಳೆ ಎಂಥದ್ದು ಇದು ಮಾಡ್ಕೊಂತಾಳೆ ಅವಳು. ಬೋಲು ಒಳ್ಳೆಯವಳಲ್ಲ ಅವಳು. ಹ್ಞೂ ಅಯ್ಯೋ, ಅವಳು ಐನ್ ಕ್ರಿಮಿನಲ್ ಅವಳು. ಎಲ್ಲದರಲ್ಲೂ ಅವಳು ಹೆಂಗೆ ಸೋಂಬೇರಿ ಆಗಬೇಕು, ಹೆಂಗೆ ನಾನು ಇರಬೇಕು ಅನ್ನೋದು ಅವಳಿಗೆ ಭಾಳ ಚೆನ್ನಾಗಿ ಗೊತ್ತೈತೆ. ಹ್ಞೂ ನೋಡಮ್ಮ, ನಾನು ಏನೋ ಅಂತ ಅಂದ್ಕೊಂಡಿದ್ದೆ, ಆದರೆ ಅವಳು ತುಂಬಾ ಇದ್ದಾಳೆ ನೋಡಿ. ಸ್ವಲ್ಪ ಚೆನ್ನಾಗಾಗೋವರೆಗೂ ಅಕ್ಕ ಅಕ್ಕ ಅಂತ ಹೇಳಿ ನಯ ಸೋಡಿದ್ಲು, ಹೆಂಗೆ ಕಣ್ಣೀರು ಹಾಕೋ ಥರ ನಾಟಕ ಮಾಡಿದ್ಲು. ಇವಾಗಲೇ ಒಂಥರ ಇದ್ದಾಳೆ. ಹ್ಞೂ ಅವಳ ಅಲೆ ನಡವಳಿಕೆನೇ ಚೇಂಜ್ ಆಗ್ತೈತೆ, ನನಗೆಲ್ಲ ಗೊತ್ತಾಗ್ತೈತೆ. ಅವಳೇ ಸ್ವಲ್ಪ ಅಲೆನೇ ಬದಲಾಗ್ತಾ ಇದ್ದಾಳೆ. ಅದಕ್ಕೆ ಮತ್ತೆ ಇಂಥವ್ರನ್ನೆಲ್ಲ ನಾನು ಎಷ್ಟಕ್ಕೆ ನಾನು ಅದಕ್ಕೆ ಮತ್ತೆ ಅವಳು ನೋಡಿದ್ರೆ ನನಗೆ ಸರಿ ಬರಲ್ಲ. ಅವಳು ಬಂದಾಗಿಂದಲೂ ನನಗೇನು ಇಷ್ಟ ಇಲ್ಲಪ್ಪ, ಅವಳನ್ನ ಕರ್ಕೊಂಬರೋದೇ ಇಷ್ಟ ಇಲ್ಲ. ಏನೋ ನೀನು ಅವನು ಬಲವಂತ ಮಾಡಿ ಬಿಡಮ್ಮ ಬಂದ್ರು ಬರಲಿ ಬಂದ್ರು ಬರಲಿ ಅಂತ ಹೇಳೋದಕ್ಕೆ ನಾನು ಸುಮ್ಮನಾಗಿದ್ದಷ್ಟೇ. ಹ್ಞೂ ನಾನೇನು ಇಲ್ಲಿ ನೋಡಿಲಿ ಅವ್ರನ್ನ ಇಲ್ಲೆಲ್ಲೆಲ್ಲ ಬಿಡ್ಕೊಂತಿರ್ಲಿಲ್ಲ, ನನಗೇನೋ ಇಷ್ಟನೇ ಇರಲಿಲ್ಲ ಅವಳು ಇಲ್ಲಿ ಬರೋದು. ಹ್ಞೂ ನಾನು ನೋಡು ನೋಡತಕ್ಕ ನೋಡ್ತೀನಿ ಅವಳನ್ನೇನಿಲ್ಲ, ನಾನು ಈ ನಡುವೆ ಸುಮ್ಮನಿದ್ದೀನಿ. ಅವಳು ಏನಾನ ಜಾಸ್ತಿ ಮಾಡಲಿ ಸರಿಯಾಗಿ ನಾನೇನಿಲ್ಲ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಹ್ಞೂ ನೆಟ್ಟಗಿರ್ಬೇಕಾ, ಇರಂಗಿದ್ರೆ ಇರಬೇಕು, ಇಲ್ಲಾಂದ್ರೆ ಹೋಗ್ತಾ ಇರ್ಬೇಕು ಅಷ್ಟೇ. ಅವಳು ಇಲ್ಲದೆಲ್ಲ ಗಾಂಚಲಿ ಮಾಡಿದ್ರೆ ನಮ್ಮ ತಕ್ಕ ಕೇಳಲ್ಲ. ಬಂದಾಗ ಹಂಗೆ ಹೆಂಗಿದ್ಲು, ಹ್ಞೂ ಈಗ ನೋಡಿ ಸ್ವಲ್ಪ ಚಿಗಿರ್ಕೊಬಿಟ್ಲು. ಹ್ಞೂ ಹೆಂಗೆ ಇದು ಮಾಡ್ತಾ ಇದ್ದಾಳೆ, ಭಾರಿ ಇದ್ದಾಳೆ ಅವಳು, ಭಾರಿ ಕ್ರಿಮಿನಲ್ ಅವಳು. ಸರಿ ಆಯ್ತು ಬಿಡಮ್ಮ, ನಿಖಿಲ್ಗೆ ಹೇಳಿದೀವಲ್ಲ, ಸುಮ್ಮನೆ ಯಾಕೆ ಜಗಳ ನಾವು ಹೇಳಿದ್ರೆ ಸಿಟ್ಟಾಗೋದು ಅದು ಮಾಡ್ತಾಳೆ. ಅವ್ನಿಗೆ ಹೇಳಿದೀವಲ್ಲ, ಅವ್ನು ಹೇಳ್ತಾನೆ ಬಿಡು. ಹ್ಞೂ ಸುಮ್ಮನೆ ಯಾಕೆ ನಾವು ಟೆನ್ಷನ್ ತೊಗೋಬೇಕು. ಏನೋ ಅಮ್ಮ, ಹ್ಞೂ ಏನು ಹೇಳ್ತಾನೋ ಬಿಡ್ತಾನೋ ಅವನು ಸುಪ್ಪಿ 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 ಅಂತಾನೆ. ಹ್ಞೂ ಅವನ್ನ ಅಷ್ಟೊಂದು ಬದಲು ಮಾಡಿದಾಳೆ ಅವಳು. ಹ್ಞೂ ಅದು ಇದು ಹೇಳ್ಕೊಂಡು ನಾನು ನೋಡತಕ್ಕ ನೋಡಿ ಎಂದು ಅವಳನ್ನ ಗ್ರಾಚಾರ ಬಿಡಿಸ್ತೀನೋ ಗೊತ್ತಿಲ್ಲ. ಹ್ಞೂ ಅವಳ್ದು ಯಾಕೋ ಈ ನಡುವೆ ಜಾಸ್ತಿ ಆಗ್ತೈತೆ. ಅದಕ್ಕೇನೆ ನನ್ನ ಮಗಳು ಪಾಪ ನೋಡ್ಕೊಂಡ್ಲು, ನೋಡ್ಕೊಂಡ್ಮೇಲೂ ನನ್ನ ಮಗಳನ್ನ ಇವತ್ತು ನೋಡಿ ಒಂದು ದಿವಸ ಅವಳು ಏನು ಮಾಡೋದಿಲ್ಲ. ಹ್ಞೂ ಇವತ್ತು ಹೇಳಿದ್ಕೆ ಯಾವ ರೀತಿ ಮಾತಾಡ್ತಾಳೆ ಅಂತೇಳಿ ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.